ಸಂಜೆಯ ಮಬ್ಬಾದ ಬೆಳಕಿನಲ್ಲಿ ಬಾಲ್ಕನಿಯಲ್ಲಿ ನಿಂತಿದ್ದಳು ನಯನಾ. ತಂಗಾಳಿಯು ಅವಳ ತೆರೆದ ಕೂದಲನ್ನು ಅಲುಗಾಡಿಸುತ್ತಿತ್ತು. ಅಷ್ಟರಲ್ಲಿ ಹಿಂದಿನಿಂದ ಬಂದ ಅರ್ಜುನ್ ಅವಳ ಸೊಂಟವನ್ನು ಬಳಸಿ ತಬ್ಬಿಕೊಂಡ. ಅವನ ಸ್ಪರ್ಶಕ್ಕೆ ನಯನಾ ಒಂದು ಕ್ಷಣ ಬೆಚ್ಚಗಾದಳು. ಅರ್ಜುನ್ ತನ್ನ ಮುಖವನ್ನು ಅವಳ ಕುತ್ತಿಗೆಗೆ ತಾಗಿಸಿದಾಗ ಅವಳಿಗೆ ವಿಚಿತ್ರವಾದ ಅನುಭವವಾಯಿತು. ಕತೆ ತುಂಬಾ ಇಂಟರೆಸ್ಟಿಂಗ್ ಆಗಿದೆ, ಕೊನೆವರೆಗೂ. ನಯನಾ ಬಾಲ್ಕನಿಯಲ್ಲಿ ನಿಂತು ದೂರದಲ್ಲಿ ಮಿನುಗುತ್ತಿದ್ದ ನಗರದ ದೀಪಗಳನ್ನು ನೋಡುತ್ತಿದ್ದಳು. ಸಂಜೆಯ ಆಹ್ಲಾದಕರವಾದ ತಂಗಾಳಿ ಅವಳ ಮನಸ್ಸನ್ನು ಶಾಂತಗೊಳಿಸುತ್ತಿತ್ತು. ಅವಳು ಉಟ್ಟಿದ್ದ ತೆಳುವಾದ ನೈಟಿ ಗಾಳಿಗೆ ಹಾರಾಡುತ್ತಿತ್ತು. ಅವಳ ಉದ್ದವಾದ ಕೇಶರಾಶಿ ಅವಳ ಬೆನ್ನಿನ ಮೇಲೆ ಹರಡಿತ್ತು. ಆಗಾಗ ಅವಳು ತನ್ನ ಕೂದಲನ್ನು ಕೈಯಿಂದ ಸರಿಪಡಿಸಿಕೊಳ್ಳುತ್ತಿದ್ದಳು. ಆಕೆಯ ನಿಂತಿರುವ ಭಂಗಿಯಲ್ಲಿ ಒಂದು ರೀತಿಯ ಸೊಬಗು ಇತ್ತು. ಹಿಂದಿನಿಂದ ಯಾರೋ ಬರುತ್ತಿರುವ ಹೆಜ್ಜೆ ಸದ್ದು ಕೇಳಿಸಿತು. ನಯನಾ ತಿರುಗಿ ನೋಡುವಷ್ಟರಲ್ಲಿ ಅರ್ಜುನ್ ಅವಳ ಹತ್ತಿರ ಬಂದು ಅವಳ ಸೊಂಟವನ್ನು ತನ್ನ ಕೈಗಳಿಂದ ಸುತ್ತುವರಿದ. ಅವನ ಹಠಾತ್ ಸ್ಪರ್ಶಕ್ಕೆ ನಯನಾ ಒಂದು ಕ್ಷಣ ದಂಗಾದಳು. ಅವನ ಕೈಗಳ ಬೆಚ್ಚಗಿನ ಸ್ಪರ್ಶ ಅವಳ ದೇಹವನ್ನು ಆವರಿಸಿತು. ಅರ್ಜುನ್ ತನ್ನ ಮುಖವನ್ನು ನಯನಾಳ ಕುತ್ತಿಗೆಗೆ ತಾಗಿಸಿದ. ಅವನ ಉಸಿರಿನ ಬೆಚ್ಚಗೆ ಅವಳ ಚರ್ಮಕ್ಕೆ ತಾಗಿದಾಗ ಅವಳಿಗೆ ಒಂದು ರೀತಿಯ ರೋಮಾಂಚನವಾಯಿತು. ಅವಳು ತನ್ನ ಕಣ್ಣುಗಳನ್ನು ಮುಚ್ಚಿಕೊಂಡಳು, ಆ ಸ್ಪರ್ಶವನ್ನು ಅನುಭವಿಸುತ್ತಿದ್ದಳು. ಏನ್ ಮಾಡ್ತಿದ್ದೀಯಾ ಇಲ್ಲಿ ಒಂಟಿಯಾಗಿ ಎಂದು ಅರ್ಜುನ್ ಮೆಲ್ಲಗೆ ಕೇಳಿದ. ಅವನ ಧ್ವನಿ ಅವಳ ಕಿವಿಯಲ್ಲಿ ಇಂಪಾಗಿ ಕೇಳಿಸಿತು. ನಯನಾ ಏನೂ ಉತ್ತರಿಸಲಿಲ್ಲ. ಅವನ ಸ್ಪರ್ಶದಲ್ಲಿ ಅವಳು ಮೈಮರೆತಿದ್ದಳು. ಅವನ ಕೈಗಳ ಬಿಗಿ ಅವಳನ್ನು ಮತ್ತಷ್ಟು ಅವನಿಗೆ ಹತ್ತಿರವಾಗಿಸುತ್ತಿತ್ತು. ತಣ್ಣಗಾಗ್ತಿದೆ, ಒಳಗೆ ಹೋಗೋಣ ಬಾ ಎಂದು ಅರ್ಜುನ್ ಹೇಳಿದ. ಆದರೆ ಅವನ ಕೈಗಳು ಅವಳ ಸೊಂಟವನ್ನು ಬಿಡಲು ತಯಾರಿರಲಿಲ್ಲ. ನಯನಾ ನಿಧಾನವಾಗಿ ತಲೆ ಅಲ್ಲಾಡಿಸಿದಳು. ಅವಳು ಇನ್ನೂ ಆ ಬೆಚ್ಚಗಿನ ಸ್ಪರ್ಶವನ್ನು ಅನುಭವಿಸಲು ಬಯಸಿದ್ದಳು. ಅರ್ಜುನ್ ತನ್ನ ಹಿಡಿತವನ್ನು ಸಡಿಲಗೊಳಿಸದೆ ಅವಳನ್ನು ತನ್ನ ಕಡೆಗೆ ತಿರುಗಿಸಿದ. ಈಗ ಅವರಿಬ್ಬರೂ ಮುಖಾಮುಖಿ ನಿಂತಿದ್ದರು. ಅರ್ಜುನ್ನ ಕಣ್ಣುಗಳು ನಯನಾಳ ಕಡೆ ನೋಡುತ್ತಿದ್ದವು. ಆ ನೋಟದಲ್ಲಿ ಒಂದು ಬಗೆಯ ಆಕರ್ಷಣೆ ಇತ್ತು, ಒಂದು ಬಗೆಯ ಹಂಬಲ ಇತ್ತು. ನಯನಾ ಅವನ ಕಣ್ಣುಗಳನ್ನು ನೋಡಿದಳು. ಆ ಕಣ್ಣುಗಳಲ್ಲಿ ಅವಳಿಗಾಗಿ ಒಂದು ಮೃದುವಾದ ಕಾಳಜಿ ಕಾಣುತ್ತಿತ್ತು. ಅವಳಿಗೆ ಅವನ ಹತ್ತಿರ ಇನ್ನಷ್ಟು ಹತ್ತಿರವಾಗಬೇಕೆಂಬ ಬಯಕೆ ಉಂಟಾಯಿತು. ನೀನು ತುಂಬಾ ಚಂದ ಕಾಣಿಸ್ತಿದ್ದೀಯಾ ಎಂದು ಅರ್ಜುನ್ ಮೆಲ್ಲಗೆ ಹೇಳಿದ. ಅವನ ಧ್ವನಿ ತುಸು ಗಡುಸಾಗಿತ್ತು. ನಯನಾ ನಾಚಿಕೆಯಿಂದ ಕಣ್ಣು ಮುಚ್ಚಿಕೊಂಡಳು. ಅವನ ಮಾತುಗಳು ಅವಳ ಹೃದಯವನ್ನು ತಟ್ಟಿದವು. ಅರ್ಜುನ್ ತನ್ನ ಕೈಯನ್ನು ಮೇಲಕ್ಕೆತ್ತಿ ನಯನಾಳ ಕೆನ್ನೆಯನ್ನು ಸ್ಪರ್ಶಿಸಿದ.
ಅವನ ಬೆರಳುಗಳ ಸ್ಪರ್ಶ ಮೃದುವಾಗಿತ್ತು. ಆದರೆ ಅದರಲ್ಲಿ ಒಂದು ರೀತಿಯ ತೀವ್ರತೆ ಇತ್ತು. ನಯನಾಳಿಗೆ ಆ ಸ್ಪರ್ಶದಿಂದ ಒಂದು ರೀತಿಯ ಕಂಪನವಾಯಿತು. ಒಳಗೆ ಹೋಗೋಣ ಎಂದನು. ನಯನ ನಿಧಾನವಾಗಿ ಕಣ್ಣು ತೆರೆದಳು. ಅವಳು ಅರ್ಜುನ್ನ ಕಣ್ಣುಗಳನ್ನು ನೋಡಿದಳು. ಆ ಕಣ್ಣುಗಳಲ್ಲಿ ಅವಳಿಗಾಗಿ ಕಾಯುತ್ತಿರುವ ಒಂದು ಕಾತರತೆ ಇತ್ತು. ಸರಿ ಎಂದಳು. ಅರ್ಜುನ್ ತನ್ನ ಕೈಯನ್ನು ಅವಳ ಕೈಗೆ ಜೋಡಿಸಿದ. ಅವರ ಬೆರಳುಗಳು ಒಂದಕ್ಕೊಂದು ಬೆರೆತವು. ಆ ಸ್ಪರ್ಶದಲ್ಲಿ ಒಂದು ಬಗೆಯ ಭರವಸೆ ಇತ್ತು, ಒಂದು ಬಗೆಯ ಒಲವು ಇತ್ತು. ಅವರು ಹಾಗೆಯೇ ಕೈ ಹಿಡಿದುಕೊಂಡು ಬಾಲ್ಕನಿಯಿಂದ ಒಳಗೆ ನಡೆದರು. ಕೋಣೆಯೊಳಗೆ ಬಂದ ನಂತರವೂ ಅರ್ಜುನ್ ನಯನಾಳ ಕೈಯನ್ನು ಬಿಡಲಿಲ್ಲ. ಅವರ ಕೈಗಳು ಹಾಗೆಯೇ ಬೆಸೆದುಕೊಂಡಿದ್ದವು. ಕೋಣೆಯಲ್ಲಿ ಮೃದುವಾದ ಬೆಳಕು ಹರಡಿತ್ತು. ಆ ಬೆಳಕಿನಲ್ಲಿ ಅವರಿಬ್ಬರ ಮುಖಗಳು ಸ್ಪಷ್ಟವಾಗಿ ಕಾಣುತ್ತಿದ್ದವು. ಅರ್ಜುನ್ ನಯನಾನನ್ನು ತನ್ನ ಕಡೆಗೆ ಎಳೆದುಕೊಂಡ. ಅವರಿಬ್ಬರ ನಡುವಿನ ಅಂತರ ಕಡಿಮೆಯಾಯಿತು. ಅವರ ಉಸಿರು ಒಂದಕ್ಕೊಂದು ಬೆರೆಯುತ್ತಿತ್ತು. ಅರ್ಜುನ್ನ ಕಣ್ಣುಗಳು ನಯನಾಳ ಮುಖದ ಪ್ರತಿಯೊಂದು ಭಾಗವನ್ನು ಗಮನಿಸುತ್ತಿದ್ದವು. ಅವಳ ಹಣೆಯ ಮೇಲಿನ ಸಣ್ಣ ಕೂದಲು, ಅವಳ ಕಣ್ಣಿನ ರೆಪ್ಪೆಗಳ ಮಿಡಿತ, ಅವಳ ತುಟಿಗಳ ಆಕಾರ ಎಲ್ಲವೂ ಅವನ ಗಮನ ಸೆಳೆಯುತ್ತಿದ್ದವು. ನಯನಾ ಕೂಡ ಅವನನ್ನು ನೋಡುತ್ತಿದ್ದಳು. ಅವನು ಕೇಳಿದನು, ನಿನಗೆ ನೆನಪಿದೆಯಾ ನಾವು ಮೊದಲ ಬಾರಿಗೆ ಭೇಟಿಯಾಗಿದ್ದು? ನಯನಾ ನಕ್ಕಳು. ಹೌದು, ಮಳೆ ಬರ್ತಾ ಇತ್ತು. ನೀನು ಛತ್ರಿ ಹಿಡಿದುಕೊಂಡು ಬಂದಿದ್ದೆ. ಮತ್ತು ನಿನ್ನ ಕೂದಲು ಮಳೆಯಲ್ಲಿ ನೆನೆದು ನಿನ್ನ ಮುಖಕ್ಕೆ ಅಂಟಿಕೊಂಡಿತ್ತು ಎಂದು ಅರ್ಜುನ್ ಹೇಳಿದ. ಆವಾಗಲೇ ನೀನು ನನಗೆ ತುಂಬಾ ಇಷ್ಟವಾಗಿದ್ದೆ, ನಯನಾ ನಾಚಿದಳು. ಅರ್ಜುನ್ ತನ್ನ ಕೈಯನ್ನು ಮೇಲಕ್ಕೆತ್ತಿ ಅವಳ ಗಲ್ಲವನ್ನು ಸ್ಪರ್ಶಿಸಿದ. ನಿನ್ನ ನಗು ತುಂಬಾ ಚಂದ ಎಂದನು. ನೀನು ನಕ್ಕಾಗ ನಿನ್ನ ಕಣ್ಣುಗಳು ಹೊಳೆಯುತ್ತವೆ ಎಂದನು. ನಯನಾ ಅವನ ಕಣ್ಣುಗಳನ್ನು ನೋಡಿದಳು. ಆ ಕಣ್ಣುಗಳಲ್ಲಿ ಅವಳಿಗಾಗಿ ಒಂದು ಬಗೆಯ ಪ್ರೀತಿ ಕಾಣುತ್ತಿತ್ತು. ಆದರೆ ಅದು ಕೇವಲ ಆಕರ್ಷಣೆಯೋ ಅಥವಾ ಭಾವನೆಯೋ ಎನ್ನುವುದು ತಿಳಿಯದೆ ಹೋದಳು. ನೀನು ಯಾಕೆ ನನ್ನನ್ನು ಇಷ್ಟು ನೋಡ್ತಿದ್ದೀಯಾ ಎಂದು ನಯನಾ ನಾಚಿಕೆಯಿಂದ ಕೇಳಿದಳು. ಏನ್ ಮಾಡೋದು? ನೀನು ಅಷ್ಟೊಂದು ಸುಂದರವಾಗಿದ್ದೀಯಲ್ಲ ಎಂದು ಅರ್ಜುನ್ ಉತ್ತರಿಸಿದ. ಅವರಿಬ್ಬರ ನಡುವೆ ಒಂದು ಕ್ಷಣ ಮೌನ ಆವರಿಸಿತು. ಆ ಮೌನದಲ್ಲಿ ಕೇವಲ ಅವರ ಉಸಿರಾಟದ ಸದ್ದು ಕೇಳಿಸುತ್ತಿತ್ತು. ಅವರ ಕಣ್ಣುಗಳು ಮಾತನಾಡುತ್ತಿದ್ದವು. ಆ ಮಾತುಗಳಲ್ಲಿ ಭಾವನೆ ಇತ್ತು. ಅರ್ಜುನ್ ನಿಧಾನವಾಗಿ ನಯನಾಳ ಹತ್ತಿರ ಸರಿದ. ಅವರ ದೇಹಗಳು ಒಂದಕ್ಕೊಂದು ತಾಗಿದವು. ಆ ಸ್ಪರ್ಶದಿಂದ ಇಬ್ಬರಿಗೂ ಒಂದು ರೀತಿಯ ಕಂಪನವಾಯಿತು. ನಾನು ನಿನ್ನನ್ನು ತಬ್ಬಿಕೊಳ್ಳಬಹುದಾ ಎಂದು ಅರ್ಜುನ್ ಮೆಲ್ಲಗೆ ಕೇಳಿದ. ನಯನ ಏನೂ ಉತ್ತರಿಸದೆ ತಲೆ ಅಲ್ಲಾಡಿಸಿದಳು. ಅರ್ಜುನ್ ಅವಳನ್ನು ಬಿಗಿಯಾಗಿ ತಬ್ಬಿಕೊಂಡ.
ನಯನಾ ಕೂಡ ತನ್ನ ಕೈಗಳನ್ನು ಅವನ ಬೆನ್ನಿಗೆ ಸುತ್ತಿ ಅವನನ್ನು ತಬ್ಬಿಕೊಂಡಳು. ಆ ಅಪ್ಪುಗೆಯಲ್ಲಿ ಒಂದು ರೀತಿಯ ಆರಾಮವಿತ್ತು, ಒಂದು ರೀತಿಯ ಭರವಸೆ ಇತ್ತು. ಅವರು ಹಾಗೆಯೇ ಕೆಲ ಕ್ಷಣಗಳ ಕಾಲ ಒಬ್ಬರನ್ನೊಬ್ಬರು ತಬ್ಬಿಕೊಂಡು ನಿಂತಿದ್ದರು. ಅವರ ನಡುವಿನ ಆಕರ್ಷಣೆ ತೀವ್ರವಾಗುತ್ತಿತ್ತು. ಅವರ ಹೃದಯ ಬಡಿತಗಳ ಸದ್ದು ಕೇಳಿಸುತ್ತಿತ್ತು. ಅಪ್ಪುಗೆಯ ಬಿಗಿತ ಹೆಚ್ಚಾದಂತೆ ನಯನಾ ಮತ್ತು ಅರ್ಜುನ್ ಇನ್ನಷ್ಟು ಹತ್ತಿರವಾದರು. ಅವರ ದೇಹಗಳು ಒಂದಕ್ಕೊಂದು ಬೆರೆತಿದ್ದವು. ಅರ್ಜುನ್ ತನ್ನ ಮುಖವನ್ನು ನಯನಾಳ ಕೂದಲಿನಲ್ಲಿ ಹುದುಗಿಸಿದ. ಅವಳ ಕೂದಲಿನ ಸುವಾಸನೆ ಅವನನ್ನು ಮತ್ತಷ್ಟು ಆಕರ್ಷಿಸಿತು. ನಿನ್ನ ಸುವಾಸನೆ ತುಂಬಾ ಚೆನ್ನಾಗಿದೆ ಎಂದು ಅರ್ಜುನ್ ಪಿಸುಗುಟ್ಟಿದ. ನಯನಾ ತನ್ನ ತಲೆಯನ್ನು ಸ್ವಲ್ಪ ಓರೆ ಮಾಡಿ ಅವನ ಸ್ಪರ್ಶವನ್ನು ಅನುಭವಿಸಿದಳು. ಅವನ ಉಸಿರಿನ ಬೆಚ್ಚಗೆ ಅವಳ ಕಿವಿಗೆ ತಾಗಿದಾಗ ಅವಳಿಗೆ ಒಂದು ರೀತಿಯ ರೋಮಾಂಚನವಾಯಿತು. ಅರ್ಜುನ್ ನಿಧಾನವಾಗಿ ತನ್ನ ಕೈಗಳನ್ನು ನಯನಾಳ ಬೆನ್ನಿನ ಮೇಲೆ ಸರಿಸಿದ. ಅವನ ಸ್ಪರ್ಶ ಅವಳ ದೇಹದಲ್ಲಿ ವಿದ್ಯುತ್ ಸಂಚಾರದಂತೆ ಅನಿಸಿತು. ಅವಳು ತನ್ನ ಹಿಡಿತವನ್ನು ಅವನ ಮೇಲೆ ಬಿಗಿಗೊಳಿಸಿದಳು. ನನಗೆ ನಿನ್ನ ಹತ್ತಿರ ಇರಬೇಕು ಅನಿಸ್ತಿದೆ ಎಂದ ಅವನು. ಅವನ ಧ್ವನಿ ತುಸು ಗಡುಸಾಗಿತ್ತು. ನಯನ ಏನೂ ಉತ್ತರಿಸಲಿಲ್ಲ. ಅವಳ ಮನಸ್ಸು ಕೂಡ ಅದನ್ನೇ ಬಯಸುತ್ತಿತ್ತು. ಅವನ ಹತ್ತಿರ ಇರುವಾಗ ಅವಳಿಗೆ ಒಂದು ರೀತಿಯ ನೆಮ್ಮದಿ ಸಿಗುತ್ತಿತ್ತು. ಅರ್ಜುನ್ ನಿಧಾನವಾಗಿ ತನ್ನ ತಲೆಯನ್ನು ಎತ್ತಿದ. ನಯನಾಳ ಮುಖವನ್ನು ನೋಡಿದ. ಅವರ ಕಣ್ಣುಗಳು ಮತ್ತೆ ಒಂದಾದವು. ಆ ನೋಟದಲ್ಲಿ ಕೇವಲ ಆಕರ್ಷಣೆ ಮಾತ್ರ ಇರಲಿಲ್ಲ, ಅದರಲ್ಲಿ ಒಂದು ಬಗೆಯ ಒಲವು ಕೂಡ ಇತ್ತು. ನಾನು ನಿನ್ನನ್ನು ಮುತ್ತು ಕೊಡಬಹುದಾ ಎಂದ ಅವನು. ಅರ್ಜುನ್ ಮೆಲ್ಲಗೆ ಕೇಳಿದ. ನಯನ ನಾಚಿಕೆಯಿಂದ ಕಣ್ಣು ಮುಚ್ಚಿಕೊಂಡಳು. ಅವಳ ತುಟಿಗಳು ತುಸು ಅಲುಗಾಡಿದವು. ಅರ್ಜುನ್ ಅವಳ ಒಪ್ಪಿಗೆಯನ್ನು ಕಾಯುತ್ತಿದ್ದ. ನಯನ ನಿಧಾನವಾಗಿ ತಲೆ ಅಲ್ಲಾಡಿಸಿದಳು. ಅರ್ಜುನ್ ತನ್ನ ಮುಖವನ್ನು ಅವಳ ಮುಖಕ್ಕೆ ಹತ್ತಿರ ತಂದ. ಅವರ ತುಟಿಗಳು ನಿಧಾನವಾಗಿ ಒಂದಾದವು. ಆ ಮುತ್ತು ಮೃದುವಾಗಿತ್ತು, ಆದರೆ ಅದರಲ್ಲಿ ತೀವ್ರತೆ ಇತ್ತು. ಅವರ ತುಟಿಗಳು ಬೆರೆತಾಗ ಇಬ್ಬರಿಗೂ ಹೊಸ ಅನುಭವವಾಯಿತು. ಆ ಸ್ಪರ್ಶದಲ್ಲಿ ಕೇವಲ ದೈಹಿಕ ಆಕರ್ಷಣೆ ಮಾತ್ರ ಇರಲಿಲ್ಲ, ಅದರಲ್ಲಿ ಒಂದು ಬಗೆಯ ಆತ್ಮೀಯತೆ ಕೂಡ ಇತ್ತು. ಅವರು ಕೆಲವು ಕ್ಷಣಗಳ ಕಾಲ ಹಾಗೆಯೇ ಮುತ್ತಿಟ್ಟುಕೊಂಡಿದ್ದರು. ಅವರ ಉಸಿರಾಟದ ವೇಗ ಹೆಚ್ಚಾಗುತ್ತಿತ್ತು. ಅವರ ದೇಹಗಳು ಇನ್ನಷ್ಟು ಹತ್ತಿರವಾಗಿ ಬಯಸುತ್ತಿದ್ದವು. ಅರ್ಜುನ್ ನಿಧಾನವಾಗಿ ತನ್ನ ತುಟಿಗಳನ್ನು ಬೇರ್ಪಡಿಸಿದ. ಅವರ ಕಣ್ಣುಗಳು ಇನ್ನೂ ಒಂದನ್ನೊಂದು ನೋಡುತ್ತಿದ್ದವು. ಅವರ ಮುಖಗಳು ಕೆಂಪಾಗಿದ್ದವು. ತುಂಬಾ ಚೆನ್ನಾಗಿತ್ತು ಎಂದ ಅವನು. ಅರ್ಜುನ್ ಪಿಸುಗುಟ್ಟಿದ. ನಯನ ನಾಚಿಕೆಯಿಂದ ನಕ್ಕಳು. ಅವಳ ನಗುವಿನಲ್ಲಿ ಒಂದು ಬಗೆಯ ಸಂತೋಷವಿತ್ತು. ಅವರು ಮತ್ತೆ ಒಬ್ಬರನ್ನೊಬ್ಬರು ತಬ್ಬಿಕೊಂಡರು. ಆ ಅಪ್ಪುಗೆಯಲ್ಲಿ ಒಪ್ಪಿಗೆ ಮತ್ತು ಹಂಬಲ ಇತ್ತು. ಅವರ ನಡುವಿನ ಆಕರ್ಷಣೆ ಹೊಸ ಹಂತ ತಲುಪಿತ್ತು. ಅಪ್ಪುಗೆಯ ನಂತರ ಅರ್ಜುನ್ ಮತ್ತು ನಯನಾ ಕೋಣೆಯಲ್ಲಿ ಒಬ್ಬರನ್ನೊಬ್ಬರು ನೋಡುತ್ತಾ ನಿಂತಿದ್ದರು.
ಅವರ ಕಣ್ಣುಗಳಲ್ಲಿ ಮೌನ ಸಂಭಾಷಣೆ ನಡೆಯುತ್ತಿತ್ತು. ಆ ಸಂಭಾಷಣೆಯಲ್ಲಿ ಕೇವಲ ಆಕರ್ಷಣೆ ಮಾತ್ರ ಇರಲಿಲ್ಲ, ಅದರಲ್ಲಿ ಸೂಕ್ಷ್ಮವಾದ ಪ್ರೀತಿಯ ಭಾವನೆ ಕೂಡ ಇತ್ತು. ಅರ್ಜುನ್ ನಿಧಾನವಾಗಿ ನಯನಾಳ ಕೈ ಹಿಡಿದು ಅವಳನ್ನು ಮಂಚದ ಕಡೆಗೆ ಕರೆದೊಯ್ದ. ಅವರು ಮಂಚದ ಮೇಲೆ ಕುಳಿತರು. ಅರ್ಜುನ್ ತನ್ನ ಕೈಯನ್ನು ನಯನಾಳ ಕೆನ್ನೆಗೆ ತಂದು ಮೆಲ್ಲಗೆ ಸ್ಪರ್ಶಿಸಿದ. ನನಗೆ ನಿನ್ನನ್ನು ತುಂಬಾ ಇಷ್ಟ ಎಂದ ಅವನು. ಅವನ ಧ್ವನಿಯಲ್ಲಿ ಪ್ರಾಮಾಣಿಕತೆ ಇತ್ತು. ನಯನಾ ಅವನ ಕಣ್ಣುಗಳನ್ನು ನೋಡಿದಳು. ಆ ಕಣ್ಣುಗಳಲ್ಲಿ ಅವಳಿಗಾಗಿ ಕಾಯುತ್ತಿರುವ ಪ್ರೀತಿಯ ಭಾವನೆ ಕಾಣುತ್ತಿತ್ತು. ನನಗೂ ನೀವು ತುಂಬಾ ಇಷ್ಟ ಎಂದು ನಯನಾ ಮೆಲ್ಲಗೆ ಉತ್ತರಿಸಿದಳು. ಅವರ ನಡುವಿನ ಅಂತರ ಕಡಿಮೆಯಾಯಿತು. ಅರ್ಜುನ್ ತನ್ನ ಮುಖವನ್ನು ನಯನಾಳ ಮುಖಕ್ಕೆ ಹತ್ತಿರ ತಂದ. ಅವರ ಉಸಿರು ಮತ್ತೆ ಒಂದಕ್ಕೊಂದು ಬೆರೆಯಿತು. ಈ ಬಾರಿ ಯಾವುದೇ ಮುಜುಗರವಿರಲಿಲ್ಲ. ಕೇವಲ ಆಕರ್ಷಣೆ ಮತ್ತು ಒಲವಿನ ಭಾವನೆ ಇತ್ತು. ಅವರ ತುಟಿಗಳು ಮತ್ತೆ ಒಂದಾದವು. ಈ ಮುತ್ತು ಹಿಂದಿನ ಮುತ್ತಿಗಿಂತ ಭಿನ್ನವಾಗಿತ್ತು. ಇದರಲ್ಲಿ ಕಾಳಜಿ ಮತ್ತು ಪ್ರೀತಿ ಇತ್ತು. ಅವರ ದೇಹಗಳು ಒಂದನ್ನೊಂದು ಬಯಸುತ್ತಿದ್ದವು. ಆ ಕ್ಷಣದಲ್ಲಿ ಕೇವಲ ದೈಹಿಕ ಆಕರ್ಷಣೆ ಅಲ್ಲ, ಅವರ ಮನಸ್ಸುಗಳು ಕೂಡ ಒಂದಾಗುತ್ತಿದ್ದವು. ಅವರ ಸ್ಪರ್ಶದಲ್ಲಿ ಭರವಸೆ ಮತ್ತು ಶಾಂತಿ ಇತ್ತು. ಅವರ ನಡುವಿನ ಆಕರ್ಷಣೆ ನದಿಯಂತೆ ಹರಿಯುತ್ತಿತ್ತು. ನಿಧಾನವಾಗಿ ಪ್ರಾರಂಭವಾಗಿ ನಂತರ ವೇಗವಾಗಿ ಹರಿದು ಕೊನೆಗೆ ಆಳವಾದ ಸಾಗರವನ್ನು ಸೇರುವಂತಿತ್ತು. ಅವರ ಪ್ರೀತಿ ಮತ್ತು ಆಕರ್ಷಣೆ ಒಂದಾಗಿ ಹೊಸ ಅನುಭವವನ್ನು ನೀಡುತ್ತಿತ್ತು. ಆ ಸಂಜೆಯ ಆಕಸ್ಮಿಕ ಮಿಲನ ನಯನ ಮತ್ತು ಅರ್ಜುನ್ಗೆ ಹೊಸ ಅನುಭವವನ್ನೇ ನೀಡಿತು. ದೈಹಿಕ ಆಕರ್ಷಣೆಯಿಂದ ಪ್ರಾರಂಭವಾದ ಬಾಂಧವ್ಯ ಸೂಕ್ಷ್ಮವಾದ ಭಾವನೆಗೆ ತಿರುಗಿತು. ಮುಂದೆ ಏನಾಗುತ್ತೆ ಎಂಬುದು ಕುತೂಹಲದ ವಿಷಯ.